ಎಲ್ಲೋ ಆನೆ ನಡೆದಿದ್ದೇ ದಾರಿ ಅನ್ನೋದು ಅವರ ಭವಿಷ್ಯಕ್ಕೆ ಅಥವಾ ಒಂದು ಸ್ಟಾರ್ಡಮ್ಗೆ ಮುಳುವಾಗ್ತಾ ಇದೆಯಾ?
ಅಂಬಾರಿ ಹೊತ್ತು ಅರ್ಜುನ ಆನೆ ಏನಾಯಿತು ಸರ್? ಹಂಗೆ ಯಾವುದೇ ಆಗಲಿ, ಆನೆ ಅಂದರೆ ನೋಡಿ, ನನಗೆ ಯಾರೋ ಒಬ್ಬರು ಹೇಳಿದರು ಏನಂದರೆ, ಆನೆ ಅಂದರೆ ಅದು ಪ್ರಾಣಿ ಅಲ್ಲ, ಆ ಅಂದರೆ ಆರೋಗ್ಯ, ನೇ ಅಂದರೆ ನೆಮ್ಮದಿ ಅಂತ. ಇದಿರೋನು ಆನೆ ಸರ್, ಇದಿಲ್ಲದೆ ಇರೋನು ಆನೆನಾ? ನಾನು ಹೇಳಿದ್ದು ಕರೆಕ್ಟೋ ಇಲ್ವೋ? ಆ ಅಂದರೆ ಆರೋಗ್ಯ, ನೇ ಅಂದರೆ ನೆಮ್ಮದಿ ಅಂತ. ಆ ಆನೆ ಇರೋನೇ ಆನೆ ಅಂತ.
ಎಲ್ಲೋ ಆನೆ ನಡೆದಿದ್ದೇ ದಾರಿ ಅನ್ನೋದು ಅವರ ಭವಿಷ್ಯಕ್ಕೆ ಅಥವಾ ಒಂದು ಸ್ಟಾರ್ಡಮ್ಗೆ ಮುಳುವಾಗ್ತಾ ಇದೆಯಾ?
ಅಂಬಾರಿ ಹೊತ್ತು ಅರ್ಜುನ ಆನೆ ಏನಾಯಿತು ಸರ್? ಹಂಗೆ ಯಾವುದೇ ಆಗಲಿ, ಆನೆ ಅಂದರೆ ನೋಡಿ, ನನಗೆ ಯಾರೋ ಒಬ್ಬರು ಹೇಳಿದರು ಏನಂದರೆ, ಆನೆ ಅಂದರೆ ಅದು ಪ್ರಾಣಿ ಅಲ್ಲ, ಆ ಅಂದರೆ ಆರೋಗ್ಯ, ನೇ ಅಂದರೆ ನೆಮ್ಮದಿ ಅಂತ. ಇದಿರೋನು ಆನೆ ಸರ್, ಇದಿಲ್ಲದೆ ಇರೋನು ಆನೆನಾ? ನಾನು ಹೇಳಿದ್ದು ಕರೆಕ್ಟೋ ಇಲ್ವೋ? ಆ ಅಂದರೆ ಆರೋಗ್ಯ, ನೇ ಅಂದರೆ ನೆಮ್ಮದಿ ಅಂತ. ಆ ಆನೆ ಇರೋನೇ ಆನೆ ಅಂತ.